ಸಂಕಷ್ಟ ಬಂದಾಗ ಜಾತಿ ಗಣತಿಯನ್ನು ಹೊರಗೆ ತರ್ತಾರೆ, ಜನರ ಗಮನ ಬೇರೆಡೆ ಸೆಳೆಯೋಕೆ ಆಕ್ಟಿಂಗ್ ಮಾಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಸಂಸದರಾಗಿರುವಂತಹ Jagadish Shettar ಈ ರೀತಿ ಕಿಡಿಕಾರಿದ್ದಾರೆ. ಜಾತಿ ಗಣತಿ ಬಗ್ಗೆ ಸಂಪುಟದಲ್ಲಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಏಪ್ರಿಲ್ 17ರಂದು ವಿಸ್ತೃತ ಚರ್ಚೆಗೆ ಸಂಪುಟ ಸಭೆ ಇದೆ. ಬೆಳಗಾವಿಯಲ್ಲಿ ಸಂಸದರಾಗಿರುವಂತಹ Jagadish Shettar ಈ ಹೇಳಿಕೆಯನ್ನು ಕೊಟ್ಟರು. ಸರ್ಕಾರದಲ್ಲಿಯೇ ವರದಿ ಬಗ್ಗೆ ಗೊಂದಲ ಇದೆ. ಮುಖ್ಯಮಂತ್ರಿಗಳು ಬೇರೆ ಬೇರೆ ಒತ್ತಡದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ವರದಿ ಸಹ ಗೊಂದಲದಲ್ಲಿದೆ. ಪ್ರತಿಯೊಬ್ಬರ ಮನೆಗೆ ಹೋಗಿಲ್ಲ ಅಂತ ಅನೇಕರು ಹೇಳ್ತಾ ಇದ್ದಾರೆ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಜಾತಿ ಧರ್ಮಗಳ ಅಂಕಿಅಂಶಗಳಲ್ಲೇ ಗೊಂದಲ ಇದೆ. ಲಿಂಗಾಯತ, ಒಕ್ಕಲಿಗ ಸೇರಿ ಅನೇಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ವರದಿಯಲ್ಲಿ 75 ಲಕ್ಷ ಮುಸಲ್ಮಾನರು ಅಂತ ತೋರಿಸ್ತಿದ್ದಾರೆ. ಗೊಂದಲ ಇರೋ ವರದಿಯನ್ನ ಯಾಕೆ ಮಂಡನೆ ಮಾಡಿದ್ದಾರೆ? ವೈಜ್ಞಾನಿಕವಾಗಿ ಜಾತಿ ಗಣತಿ ಆಗಬೇಕು. ಒಂದು ಜಾತಿ ಒಂದು ಧರ್ಮವನ್ನ ಕಮ್ಮಿಸುವಂತ ಕೆಲಸವನ್ನ ಮಾಡಬಾರ್ದು. ಈ ವರದಿಯನ್ನ ನಾವು ತಿರಸ್ಕರಿಸಲೇಬೇಕು ಅಂತ ನಮ್ಮ ಬೇಡಿಕೆ ಇದೆ. DCM DK Shivakumar ನಿಲುವು ಏನು ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಅಥವಾ ಮನಸ್ಸು ಇದ್ರೆ ಕಳೆದ ಅವಧಿಯಲ್ಲೇ ವರದಿಯನ್ನ ಸ್ವೀಕಾರ ಮಾಡಬಹುದಿತ್ತು. ಮನಸ್ಸು ಇದ್ದಿದ್ರೆ ಹಿಂದಿನ ಅವಧಿಯಲ್ಲೇ ವರದಿಯನ್ನು ಸ್ವೀಕಾರ ಮಾಡ್ತಾ ಇದ್ರು ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಂಸದರಾಗಿರುವಂತಹ Jagadish Shettar ಅವರು. ಗಮನಿಸ್ತಾ ಇರಬಹುದು Jagadish Shettar ಅವರು ಕೊಟ್ಟಿರುವಂತಹ ಹೇಳಿಕೆ. ಜಾತಿ ಜನಗಣತಿ ವರದಿ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಪರವಿರೋಧ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರೇ ಈ ವರದಿಯನ್ನ ಮಂಡಿಸೋಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದರ ನಡುವೆ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಪ್ರಬಲ ಸಮುದಾಯದವರು ವರದಿ ಜಾರಿ ಆಗೋದು ಬೇಡ ಅಂತೇಳಿ ಒತ್ತಡವನ್ನ ಹೇರಿದ್ರು. ಇನ್ನೊಂದು ಕಡೆಯಲ್ಲಿ ವರದಿ ಜಾರಿ ಆಗಲೇಬೇಕು ಅಂತೇಳಿ ಮತ್ತೊಂದು ಸಮುದಾಯದವರು ಒತ್ತಾಯವನ್ನ ಮಾಡಿದ್ರು. ಪರವಿರೋಧ ಚರ್ಚೆಗಳು ಸರ್ಕಾರದ ವತಿಯಿಂದನೇ ಅಂತ ಹೇಳಿದ್ರೆ ಕಾಂಗ್ರೆಸ್ ನಾಯಕರ ವತಿಯಿಂದನೇ ಆಗಿತ್ತು. ಇತ್ತ ಬಿಜೆಪಿಯವರು ಕೂಡ ಈಗ ವಿರೋಧಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ವರದಿಯಲ್ಲಿ ಏನಿದೆ ಅಂತೇಳಿ ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ. ಇಲ್ಲಿ ಮನೆ ಮನೆಗೆ ಹೋಗಿ ಸರ್ವೆಯನ್ನ ಮಾಡುವಂತ ಕೆಲಸವನ್ನ ಮಾಡಿಲ್ಲ ಎನ್ನುವುದಾಗಿ ಆರೋಪವನ್ನ ಮಾಡಿದ್ದಾರೆ Jagadish Shettar. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.